ಹೈ ಕ್ಲಾಸ್ ಬಿಲ್ಡರ್ಸು ಮತ್ತು ಜಿಕೆಎನ್ ಟ್ರಾವೆಲ್ಸ್ ಅವರು ನಮ್ಮ ಇಗ್ಗಲೂರು ನಾರಾಯಣಸ್ವಾಮಿ ಮತ್ತು ಶಶಿಧರ್.
High Classic and GKN Travels cup Igaluru Premier League ಈ ದಿನ ನಡೆಸ್ಕೊಟ್ಟಿರ್ತಾರೆ.
ಈ ಕ್ರೀಡೆ ಮಾಡಿರೋದ್ರಿಂದ ಎಲ್ಲರೂ ಒಂದು ಹತ್ರ ಸೇರಿದಾಗ ಏನೋ ಒಂದು ಖುಷಿಯಿಂದ ಆಟ.
ಅದು ಯಶಸ್ವಿಯಾಗಿ ನಡೆದಿದೆ.
ಆಟಗಾರರು ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು.
ಇದು ನಾಲ್ಕನೇ ಸೀಸನ್ನು ಅತ್ಯುತ್ತಮವಾಗಿ ನಡೆದಿದೆ.
ಕ್ರಿಕೆಟ್ ಅಂದ್ರೆ ಭಾರತೀಯರಿಗೆ ಎಲ್ಲಿಲ್ಲದ ಕ್ರೇಜ್ ಮತ್ತು ಕ್ರಿಕೆಟ್ ಅನ್ನ ಒಂದು ರೀತಿಯಾಗಿ ದೇಶೀಯ ಕ್ರೀಡೆಯಾಗಿ ಅಥವಾ ನಮ್ಮ ರಾಷ್ಟ್ರೀಯ ಕ್ರೀಡೆಯಾಗಿ ನೋಡುವಷ್ಟರ ಮಟ್ಟಿಗೆ ಒಂದು ಕ್ರೇಜ್ ಅನ್ನ ಭಾರತೀಯರಲ್ಲಿ ಹುಟ್ಟು ಹಾಕಿದೆ. ಇನ್ನು ಇತ್ತೀಚಿನ ದಶಕಗಳಲ್ಲಿ ಚುಟುಕು ಕ್ರಿಕೆಟ್ ಅಂತಲೇ ಖ್ಯಾತಿ ಗಳಿಸಿದಂತಹ T20 ಮಾದರಿಯಲ್ಲಿ ದೇಶದ ಪ್ರತಿ ಗ್ರಾಮ, ಬಡಾವಣೆ, ಗಲ್ಲಿಗಳಲ್ಲೂ ಕೂಡ ಈ ಒಂದು ಟೂರ್ನಿಗಳನ್ನ ಆಯೋಜಿಸಲಾಗುತ್ತಿದೆ. ಅಂತೆಯೇ ಆನೇಕಲ್ ಸುತ್ತಮುತ್ತಲೂ ಕೂಡ ಈ ರೀತಿಯಾದಂತಹ ಟೂರ್ನಿಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ಆಡ್ತಾ ಇದ್ದಾರೆ. ದುಶ್ಚಟಗಳಿಗೆ ದಾಸರಾಗುವ ಬದಲು ಯುವ ಪೀಳಿಗೆ ಈ ರೀತಿಯಾದಂತಹ ಕ್ರೀಡೆಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡ್ರೆ ಆ ಒಂದು ಚಟಗಳಿಂದ ದೂರ ಇರಬಹುದು ಎನ್ನುವಂಥದ್ದು, ಹಾಗೆ ಅವರಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಹಾಗೂ ಅವರಲ್ಲಿ ಒಂದಷ್ಟು ದೈಹಿಕ ಕ್ಷಮತೆಯು ಕೂಡ ಕ್ರೀಡೆ ಹೆಚ್ಚಿಸುತ್ತದೆ. ಅಂತೆಯೇ ಆನೇಕಲ್ ತಾಲೂಕಿನ ಇಗ್ಗಲೂರಿನ I Classic Builders and Developers ಮತ್ತು ಜಿಕೆಎನ್ ಟ್ರಾವೆಲ್ಸ್ ನ ಜಂಟಿ ಸಂಯೋಜಕತ್ವದಲ್ಲಿ ಕ್ರಿಕೆಟ್ ಕ್ಲಬ್ ಟೂರ್ನಿಯನ್ನ ಇಗ್ಗಲೂರಿನಲ್ಲಿ ಆಯೋಜಿಸಲಾಗಿತ್ತು. ತಾಲೂಕಿನ ವಿವಿಧೆಡೆಯಿಂದ ಒಟ್ಟು 11 ತಂಡಗಳು ಭಾಗವಹಿಸಿದ್ದವು. ಮೊದಲನೆಯ ಬಹುಮಾನವಾಗಿ 15,001, ಎರಡನೇ ಬಹುಮಾನವಾಗಿ 10,001, ಹಾಗೆಯೇ ಮೂರನೇ ಬಹುಮಾನವಾಗಿ 5,001 ರುಗಳನ್ನ ನೀಡಲಾಗ್ತಾ ಇತ್ತು. ಈ ಒಂದು ಬಹುಮಾನದ ಜೊತೆಗೆ ಮೊದಲನೇ ಬಹುಮಾನವಾಗಿ ನಗದು ಜೊತೆಗೆ ಟಗರನ್ನ, ಹಾಗೆ ಎರಡನೆಯ ಬಹುಮಾನದ ಜೊತೆಗೆ ಕೋಳಿಯನ್ನು ಕೂಡ ನೀಡಲಾಗಿತ್ತು. ಈ ಒಂದು ಕ್ರಿಕೆಟ್ ಟೂರ್ನಿಯ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಪ್ರಶಾಂತ ಹಂಗೆ ಅವ್ರ ಹಿಂದ್ಗಡೆ ಒಂದು ರೌಂಡು
ಹಂಗೆ ಬಾ, ನಡಿ.
ಹಂಗೆ ಬಂದ್ಬಿಡು. ಹಂಗೆ ಅವ್ರಿಗೆ ನಡಿ ನಡಿ ಹಂಗೆ ನಾವು.
New batsman. ಉತ್ತಮವಾದ ಕ್ಷೇತ್ರ ರಕ್ಷಣೆ.
ಕ್ರಿಕೆಟ್ ಅಂದ್ರೆ ಭಾರತೀಯರಿಗೆ ಎಲ್ಲಿಲ್ಲದ ಕ್ರೇಜ್. ಆ ಒಂದು ಕ್ರೀಡೆಯನ್ನ ಒಂದು ರೀತಿಯಾಗಿ ನಮ್ಮ ದೇಸಿ ಕ್ರೀಡೆ ಅಂತಲೇ ಅಷ್ಟೊಂದು ಜನ ಈ ಒಂದು ಆಟವನ್ನ ಆಡ್ತಾರೆ. ಕ್ರೀಡೆಗಳ ಮೂಲಕ ಸ್ನೇಹ ಹೆಚ್ಚಾಗತ್ತೆ, ಯುವಕರು ಬೇರೆ ಬೇರೆ ರೀತಿಯಾದಂತಹ ಚಟಗಳಿಗೆ ದಾಸರಾಗೋದು ಕೂಡ ಕಡಿಮೆ ಆಗತ್ತೆ ಮತ್ತು ಅವರಲ್ಲಿ ಒಂದಷ್ಟು ಸ್ನೇಹ ಗಾಢವಾಗುತ್ತಾ ಹೋಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಒಂದು ಇಗ್ಗಲೂರಿನಲ್ಲಿ ಹೈ ಕ್ಲಾಸಿಕ್ builders and developers ಹಾಗೆಯೇ ಜಿಕೆಎನ್ ಟ್ರಾವೆಲ್ಸ್ ವತಿಯಿಂದ ಟೂರ್ನಿ ಆಯೋಜನೆಗೊಂಡಿತ್ತು. ಈ ಒಂದು ಟೂರ್ನಿಯ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
4 ರನ್ಗಳು. ಉತ್ತಮವಾದ ಅಗಲವಾದ ಎಸೆತ ರಮೇಶ್ ಅವರ ಕಡೆಯಿಂದ.
ಬೇಡ ಮುರುಗೇಶ್ ಪ್ರೆಸ್ ಮೀಟ್.
ಉತ್ತಮವಾದ ಕ್ಷೇತ್ರ. ಓವರ್ ಮುಕ್ತಾಯಕ್ಕೆ
ಇಲ್ಲ.
ಯಾವುದೇ ಅಡ್ಡಿ ಆತಂಕ ಇಲ್ಲದೆ Igaluru premier league GKN travels ಮತ್ತೆ ಹೈ ಕ್ಲಾಸಿಕ್ ಬಿಲ್ಡರ್ಸ್ ವತಿಯಿಂದ ಇಗ್ಗಲೂರು ಪ್ರೀಮಿಯರ್ ಲೀಗ್ ಮೊದಲನೇ ಬಹುಮಾನ ಕಿಂಗ್ ಮೇಕರ್ಸ್, ಎರಡನೇ ಬಹುಮಾನ ಇಗ್ಗಲೂರು ಈಗಲ್ಸ್, ಮೂರನೇ ಬಹುಮಾನ ರೈಸಿಂಗ್ ಸ್ಟಾರ್ಸ್. ತಂಡದ ಮಾಲೀಕರಾದಂಥ ಶಶಿಧರ್ ವೀರ್ ಅವರು ಹಾಗೂ ಎಲ್ಲ ಇಗ್ಲೂರಿನ ಗೌರವಾನ್ವಿತ ಸದಸ್ಯರು ಎಲ್ಲರೂ. ಶಶಿಕುಮಾರ್ ಅವರು. ಕ್ರೀಡಾಭಿಮಾನಿಗಳು ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ಬೇಕಾಗಿ.
ಬೇಕು, ಇದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕು. ಅವ್ರು ಯಾವುದೇ ರೀತಿ ಬೇರೆ ಆಲೋಚನೆಯಿಂದ ಹಿಂದೆ ಬರಬೇಕು ಅಂತಕೋಸ್ಕರ ಅವರು ವೈಯಕ್ತಿಕವಾಗಿ ಮುಂದೆ ಬಂದು High Classic and GKN Travels cup Igaluru premier league ಈ ದಿನ ನಡ್ಸ್ಕೊಟ್ಟಿರ್ತಾರೆ. ಈ ದಿನ ಯಶಸ್ವಿಯಾಗಿ ಈ ಟೂರ್ನಿಮೆಂಟ್ ನಡೆದಿರ್ತದೆ. ಇಗ್ಗಲೂರು ಕಿಂಗ್ ಮೇಕರ್ಸ್ ಹಾಗೂ ಇಗ್ಗಲೂರು ಈಗಲ್ಸ್ ಬಾಯ್ಸ್ ತಂಡಗಳ ಫೈನಲ್ ಮುಖಾಮುಖಿಯಲ್ಲಿ ಇಗ್ಗಲೂರು ಕಿಂಗ್ ಮೇಕರ್ಸ್ ಅವರು ವಿಜಯಶಾಲಿಯಾಗಿರ್ತಾರೆ. ಈ ಎಲ್ಲ ಟೋಟಲ್ 8 ತಂಡಗಳಿಗೂ ಎಲ್ಲ ಕ್ರೀಡಾಭಿಮಾನಿಗಳಿಗೂ ಹಾಗೂ ಕ್ರೀಡಾ ಸದಸ್ಯರಿಗೂ ನಮ್ಮೆಲ್ಲ ಇಗ್ಗಲೂರು ಗ್ರಾಮಸ್ಥರು ಹಾಗೂ ನಮ್ಮ ಇಗ್ಗಲೂರು ಎಲ್ಲ ಹಿರಿಯ ಮುಖಂಡರ ಪರವಾಗಿ ಇಗ್ಲೂರಿನ ಎಲ್ಲ ಕ್ರೀಡಾಭಿಮಾನಿಗಳಿಗೂ ನನ್ನ ಪರವಾಗಿ ಅಭಿನಂದನೆಗಳು ಹಾಗೂ ಕೃತಜ್ಞತೆಗಳು ತಿಳಿಸ್ತಾ ಇದ್ದೀನಿ. ಇದೇ ರೀತಿ ಮುಂದಿನ ಸಹ ಯಾವುದೇ ಕೆಟ್ಟ ಆಲೋಚನೆಗಳಿಲ್ಲದೆ, ಮೇಯ್ನು ನಮ್ಮ ಉದ್ದೇಶ ಏನಂದರೆ ಶನಿವಾರ ಭಾನುವಾರ ಅಂತ ವಿಚಾರ ಬಂದವಾಗ ಬೇರೆ ಹುಡುಗರು ಯಾವುದೇ ಕಡೆ ಹೋಗ್ದಿರ ಈ ಕ್ರೀಡಾ ಉತ್ಸಾಹ ಮಾಡಿಕೊಂಡು ನಮ್ಮೂರಿನ ಕಳೆದ 2 ವರ್ಷಗಳಿಂದ 8 ತಂಡಗಳಾಗಿ 80ರಿಂದ 100 ಜನ ಯಾವುದೇ ಕೆಟ್ಟ ಅಭ್ಯಾಸಗಳು ಇಲ್ಲದೆ ಈ ಟೂರ್ನಿಮೆಂಟ್ಗೋಸ್ಕರ ಇವತ್ತು ಭಾನುವಾರದಂದು ಅವರು ಮುಡುಪಾಗಿರ್ತಾರೆ.
ಇನ್ನು ಗೆದ್ದಂತ ತಂಡಗಳ ಸಂಭ್ರಮ ಸಡಗರ ಮುಗಿಲು ಮುಟ್ಟಿತ್ತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಟೂರ್ನಿಯ ಆಯೋಜಕರುಗಳು ತಮ್ಮ ತಮ್ಮ ಅನಿಸಿಕೆಗಳನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಗ್ರಾಮಸ್ಥರ ಯುವಕರಿಗೆ ಒಂದು ಕ್ರೀಡೆ ಒಂದು ಪ್ರಾಯೋಜಕವನ್ನು ರೂಪಿಸಿಕೊಂಡು ಒಂದು ಸ್ವಂತ ಇದರಿಂದ ಶ್ರಮಪಟ್ಟು ಮೊದಲಿಗೆ ನಮ್ಮ ಗ್ರಾಮದ ಯುವಕರ ಪರವಾಗಿ ಹಾಗೂ ಗ್ರಾಮಸ್ಥರಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ರಾಜೇಶ್ ಅವರು ಸಮೇತ ಅವರು ಸಹ ಮುಂದಿನ ವಾರಗಳಲ್ಲಿ ಈ ಕ್ರೀಡೆಯನ್ನು ಪ್ರಯೋಜನ ಮಾಡೋದಕ್ಕೆ ಅವರು ರೆಡಿ ಇದ್ದಾರೆ. ಇದೇ ರೀತಿ ಕ್ರೀಡೆಯನ್ನು ನಮ್ಮ ಗ್ರಾಮದಲ್ಲಿ ಇನ್ನೂ ಬೆಳೆಸಬೇಕಂತ ನಾವೆಲ್ಲ ಇದು ಮಾಡಿಕೊಂಡು ಈ.
ತ್ರಿವೇಣ್ ಅವರ ಸದಸ್ಯ ಸತೀಶ್ ವಿನಂತಿ. ರಾಮಣ್ಣ ಲೋಕೇಶ್ ವಿನಂತಿ. ಪ್ರಶಾಂತ್ ಉತ್ತಮವಾದ ತಗೋ. ಯಾವ ಟೀಮು? Next match
ಬೆಂಗಳೂರಿನ ಯುವ ಮುಖಂಡರಾದ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬ ಇತ್ತು. ಮೊದಲನೇದು ಅವರಿಗೆ ದೇವರು ಅವ್ರಿಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, 100 ವರ್ಷ ಹಿಂಗೆ ನಾಯಕನಾಗಿ ಅವನು ಒಳ್ಳೆ ಜನಗಳಿಗೆ ಸೇವೆ ಸಲ್ಲಿಸಲಿ ಅಂತ ಅವನ್ನ ಹಾರೈಸ್ತೀನಿ. ನಂತರ ಈಗ ಹೈ ಕ್ಲಾಸ್ ಬಿಲ್ಡರ್ಸು ಮತ್ತು ಜಿಕೆಎನ್ ಟ್ರಾವೆಲ್ಸ್ ಅವರು ನಮ್ಮ ಇಗ್ಗಲೂರು ನಾರಾಯಣಸ್ವಾಮಿ ಮತ್ತು ಶಶಿಧರು ಕ್ರಿಕೆಟ್ ಟೂರ್ನಮೆಂಟ್ ನಡೆಸ್ತಾಯಿದ್ರು. ವರ್ಷ ವರ್ಷ ಇದೇ ಥರ ನಮ್ಮ ಇಗ್ಲೂರಲ್ಲಿ ಇದು 6ನೇ ವರ್ಷ ನಡೆಸ್ತಾ ಇದ್ದಾರೆ. ನಮ್ಮೆಲ್ಲ ಹುಡುಗರು ಯಾವುದೇ ಬೇರೆ ರೀತಿ ಬೇರೆ ಇದ್ರಗಳಿಗೆ ಹೋಗ್ದಿರಾ ಕ್ರಿಕೆಟ್ ಆಡ್ಕೊಂಡು ಒಳ್ಳೆ ಇದರಲ್ಲಿ ಇದ್ದಾರೆ ಅಂತೇಳಿ, ಇದೇ ರೀತಿ ನಡ್ಸ್ಕೊಂಡು ಹೋಗ್ಲಿ, ಇದೇ ರೀತಿ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ.
Sudhakar, Suresh, Sure king makers, Sridhar.
Next Ramesh Sudhakar Vaibhav Sudhakar ಪರವಾಗಿ ಏ ಬಾಲ ಬಾಲ Seenanna Mukund next Prashanth. Final match final Guru ಆ ಕಡೆ ಹೋಗ. ಏ
ಈ ಕ್ರಿಕೆಟ್ ಕಪ್ ಮಾಡುವ ಉದ್ದೇಶ ಏನಂದರೆ, ನಮ್ಮೂರಿನ ಯುವಕರು ಎಲ್ಲರೂ ಒಗ್ಗಟ್ಟಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ. ಎಲ್ಲ ಯುವಕರು ಶನಿವಾರ ಭಾನುವಾರ ಬಂದಾಗ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇರ್ತಾರೆ, ಅವ್ರವ್ರ ಫ್ರೆಂಡ್ಸ್ ಸಿಗೋದೇ ಇಲ್ಲ. ಈ ಕ್ರೀಡೆ ಮಾಡಿರೋದ್ರಿಂದ ಎಲ್ಲರೂ ಒಂದು ಹತ್ರ ಸೇರಿದಾಗ ಏನೋ ಒಂದು ಖುಷಿಯಿಂದ ಆಟ ಆಡೋದು, ಅದೇ ಇದು ಒಂದು ಖುಷಿ ಸಿಗುತ್ತೆ. ಹಾಗೂ ಇಲ್ಲಿ ಪಂದ್ಯವನ್ನು ಗೆದ್ದಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳು. ಸೋತಿರೋರ್ಗೂ ಏನು ಬೇಜಾರಾಗುವಂಥದ್ದು ಬೇಡ, ಸೋಲೇ ಗೆಲುವಿನ ಮೆಟ್ಟಿಲು, ಇದೇ ಒಂದು ಸ್ಫೂರ್ತಿ ಅಂತ ತಿಳ್ಕೊಂಡು ಅವರು ಏನು ಬೇಜಾರಾಗೋದು ಬೇಡ. ನಮ್ಗೆ ಇದೇ ಥರ ಸಹಕಾರ ಕೊಡಲಿ. ಇನ್ನೂ ಪ್ರತಿ ವರ್ಷವೂ ನಾವು ಮಾಡ್ಕೊಂಡು ಇದೇ ರೀತಿ ಹೋಗ್ತಾ ಇರ್ತೀವಿ.
king maker king maker king maker.
ಎಲ್ಲ ಇಬ್ಬರು ಸೇರಿಕೊಂಡು ಈ ಕ್ರೀಡಾಪಟುಗೆ ಸಹಾಯ ಮಾಡಿ ನಡ್ಸ್ಕೊಟ್ಟಿರ್ತೀವಿ. ಆಟಗಾರರು ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಖುಷಿಯಾಯಿತು. ಮುಂದಿನ ದಿನಗಳಲ್ಲಿ ಇದೇ ಥರ ನಮಗೆ ಏನಾದರೂ ಆಟಗಾರರು ಬಂದು ಆಟ ಆಡ್ಸೋಣ ಅಂತ ಕೇಳಿದ್ರೆ ಕೇಳೋದು ಬೇಡ, ನಾವೇ ಇರ್ತೀವಿ. ಬಟ್ ನಮಗೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಹೆಚ್ಚಿನ ಇದರಲ್ಲಿ ನಾವು ಈ ಆಟಗಳನ್ನು ನಡೆಸ್ತೀವಿ. ಟಗರು ಫಸ್ಟ್ ಪ್ರೈಸಾಗಿ ಟಗರು ಮ್ಯಾಚ್ ಅಂದ್ಬಿಟ್ಟು ಇದು ನಾವು ಅಂದ್ಕೊಂಡಿದ್ದೆ, ಟಗರು ಕೊಟ್ಟಿದ್ದೀವಿ, ಈಗಾಗಲೇ ನೀವು ನೋಡಿದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಯುವಕರಿಗೆ ಯೂಸ್ ಆಗೋ ಥರ ಪ್ರೈಸ್ಗಳನ್ನಿಟ್ಟು ಅವ್ರು ಆಟ ಆಡಲಿ, ವಾರ ವಾರ ಯಾವುದೇ ಬೇರೆ ಚಟಗಳಿಗೆ ತೊಡಗದಿರ ಒಂದು ಒಗ್ಗಟ್ಟಿನಲ್ಲಿ ಬಂದು ಆಟ ಆಡಲಿ ಇಗ್ಗಲೂರು ಯುವಕರು ಹಾಗೂ ಎಲ್ಲ ಸ್ನೇಹಿತರು ವಾರದಲ್ಲಿ ಒಂದೇ ಸರಿ ಸಿಕ್ಕೋದು, ಅದರಿಂದ ಇದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು ತುಂಬ ಸಕ್ಸಸ್ಫುಲ್ ಆಗಿದೆ. ಎಲ್ಲ ಆಟಗಾರರಿಗೂ ನನ್ನ ಪರವಾಗಿ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ನಡೆಸ್ತೀವಿ, ಯಾವುದೇ ಇದಿಲ್ಲ.
ಹಾಗೆಯೇ ಮುಂದಿನ ದಿನಗಳಲ್ಲೂ ಕೂಡ.
ಅಂತ ಇವರು ನಾರಾಯಣ ಸ್ವಾಮಿ ಅಂತ ಜಿಕೆಎನ್ ಟ್ರಾವೆಲ್ಸ್ ಓನರು, ಇವರು ಹೈ ಕ್ಲಾಸಿಕ್ ಬಿಲ್ಡರ್ಸು. ಇವ್ರ ಕಡೆಯಿಂದ ಇದು 4ನೇ ಸೀಸನ್ನು ಅತ್ಯುತ್ತಮವಾಗಿ ನಡೆದಿದೆ. ಯಾವುದೇ ಕಾರಣಕ್ಕೂ ಏನೇ ತೊಂದರೆಗಳಿಲ್ದಿರ.
ಇಬ್ಬರು ಜೊತೆಯಲ್ಲಿ ಸೇರಿ ನಮ್ಮ ಊರಿನ ಯುವಕರನ್ನ ಒಗ್ಗಟ್ಟಿನಲ್ಲಿ ಕ್ರಿಕೆಟ್ ಆಡಿಸ್ಬೇಕನ್ನೋ ಒಂದು ಗುರಿ ಇಟ್ಕೊಂಡು ಕ್ರಿಕೆಟ್ ಕಪ್ ಅಂತ ನಡೆಸಿದ್ದಾರೆ. ಅದು ಯಶಸ್ವಿಯಾಗಿ ನಡೆದಿದೆ. ಇದೇ ರೀತಿ ಅವರಿಬ್ಬರೂ ಮುಂದಿನ ದಿನಗಳಲ್ಲಿ ನಡೆಸಲಿ ಅಂತ ಕೇಳ್ಕೊಳ್ತಾ.
ಶುಭ ಕೋರಿದ ಎಲ್ಲ ಅಣ್ಣ ತಮ್ಮಂದಿರಿಗೂ ಧನ್ಯವಾದಗಳು.
ಆಯೋಜನೆ ಮಾಡ್ತಿದ್ರು ನಾರಾಯಣ ಸ್ವಾಮಿ ಮತ್ತು ಶಶಿ ಅವರು, ಅವರ GKN ಮತ್ತು ಹೈ ಕ್ಲಾಸಿಕ್ ಬಿಲ್ಡಿಂಗ್ ಇದರಿಂದ ಹಂಗಾಗಿ ನಾವು ಫೈನಲ್ ತಲುಪಿದ್ರಿ.
ಇನ್ನು ಇಗ್ಲೂರಿನಲ್ಲಿ ಆಯೋಜಿಸಲಾಗಿದ್ದಂತಹ high classic builders and developers ಮತ್ತು ಜಿಕೆಎನ್ ಟ್ರಾವೆಲ್ಸ್ ನ ಜಂಟಿ ಸಂಯೋಜಕತ್ವದ ಈ ಒಂದು ಟೂರ್ನಿ ಅದ್ದೂರಿಯಾಗಿ ಮೂಡಿ ಬಂದಿತ್ತು ಮತ್ತು ಈ ಒಂದು ಟೂರ್ನಿಯಲ್ಲಿ ಪಾಲ್ಗೊಂಡ ಎಲ್ಲ ಆಟಗಾರರು ಕೂಡ ಸಂತಸಗೊಂಡಿದ್ದರು. ಈ ಒಂದು ಟೂರ್ನಿಯಲ್ಲಿ ಗೆದ್ದಂತಹ ಮೊದಲನೇ ತಂಡಕ್ಕೆ 15,001 ಮತ್ತು ಒಂದು ಟಗರು, ಎರಡನೇ ತಂಡಕ್ಕೆ 10,001 ಮತ್ತು ಕೋಳಿ, ಹಾಗೆಯೇ ಮೂರನೇ ತಂಡಕ್ಕೆ 5,000 ರುಗಳನ್ನ ನೀಡಿ ಎಲ್ಲರನ್ನು ಕೂಡ ಗೌರವಿಸಿದರು.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.